Hello fam, ನಮಸ್ಕಾರ. ಸೊ ಟುಡೇಸ್ ವ್ಲಾಗ್, ಇವತ್ತು ಬಂದು ಸಂಡೇ, ನಾನು ಸತ್ಯನಾರಾಯಣ ಪೂಜೆನ ಮಾಡಿಸ್ತಾ ಇದ್ದೆ. ಸೊ ಅಂತೂ ಇಂತೂ ಯಾವತ್ತು ಮಾಡಿಸೋದು ಯಾವತ್ತು ಮಾಡಿಸೋದು ಅಂತ ಕನ್ಫ್ಯೂಷನಲ್ಲೇ ಇವತ್ತೇ ಮಾಡ್ಸೋಣ ಅಂತ ಡಿಸೈಡ್ ಆಗಿಬಿಟ್ವಿ. ಸೊ ಅಪ್ಪ ತಂಗಿ ಪೂಜೆ ಕೂತಿದ್ರು, ನಾನು ಹಿಂದೆಗಡೆಯಿಂದ ಹಾಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ನೋಡ್ತಾ ಇದ್ರ, ಆಲ್ರೆಡಿ ಪೂಜೆ ಸ್ಟಾರ್ಟ್ ಆಯಿತು. ಸೊ ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೆ ಗಣಹೋಮ ಅಂದ್ಕೊಂಡಿದ್ವಿ. ಸೊ ಸುಮಾರು ವರ್ಷದಿಂದ ಅಂದ್ಕೊಂಡು ಇದ್ದಿರೋಂಥದ್ದು, ಐದು ವರ್ಷದಿಂದ ಅಮ್ಮ ಹೋದಾಗಿಂದ ಮಾಡೋಕ್ಕಾಗ್ತಾ ಇರಲಿಲ್ಲ, ಬಟ್ ಈ ವರ್ಷ ಮಾಡಿರುವಂಥದ್ದು. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ಪ್ರತಿ ವರ್ಷ ಮಾಡುವಂಥ ಈ ಪೂಜೆ ಆಫ್ಟರ್ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು. ಐದು ವರ್ಷ ಆದ್ರ ಮೇಲೆ ಮತ್ತೆ ಮಾಡ್ತಿರುವಂಥದ್ದು. ಈ ಸಲ ನಾವು ದೇವಸ್ಥಾನದಲ್ಲೇ ಹಮ್ಮಿಕೊಂಡಿದ್ವಿ. ಅದರೊಳಗೂ ನೆಕ್ಸ್ಟ್ ವೀಕ್ ಮಾಡಬೇಕಂತ ಇದ್ದೆ, ಬಟ್ ನನ್ನಷ್ಟು ಅಮ್ಮನ ದಿನ ಆಗಿದ್ದಕ್ಕೆ ಇವತ್ತೇ ಮಾಡಿ ಮುಗಿಸೋಣ ಅಂತ ಹೇಳ್ಕೊಂಡು ಇವತ್ತೇ ಮಾಡಿರುವಂಥದ್ದು. ಸೊ ಜನ ಸ್ವಲ್ಪ ಇನ್ನೂ ಬಂದಿಲ್ಲಾಗಿತ್ತು. ನಾನು, ನನ್ನ ತಂಗಿ ಹಾಗೆ ಭವಿ ಮಾತ್ರ ಇದ್ವಿ. ಸೊ ನಾವು ಮೂರು ಜನ ಮಾತ್ರ ಇದ್ವಿ, ನೋಡ್ತಾ ಇದ್ದೀರಾ. ಸೊ ಹಾಗೆ ನಾನು ಹಿಂದೆಗಡೆ ಕೂತ್ಕೊಂಡು ಒಂದಿಷ್ಟು ವಿಡಿಯೋ ಮಾಡಿ, ಆಲ್ರೆಡಿ ಭಟ್ರು ಅಷ್ಟೋತ್ತರ ಎಲ್ಲ ಓದೋಕ್ಕೆ ಸ್ಟಾರ್ಟ್ ಮಾಡಿದರು. ಹಾಗೆ ಮಹಾಮಂಗಳಾರತಿ ಕೂಡ ಮಾಡಿಕೊಟ್ರು, ತಗೊಂಡು ನಾನು ಕೂಡ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಗತಂ ಪಾಪಂ ಗತಂ ದುಃಖಂ ಗತಂ ದಾರಿದ್ರ್ಯಮೇವ ಚ ಆಗತಾಸ್ಮೃತಂ ಪದ್ಯೇ ಪುಣ್ಯಾಚ
ಇನ್ನು ಸತ್ಯನಾರಾಯಣ ಪೂಜೆ ಮುಗಿಸಿ ಸದ್ಯ ನಾವು ಬಂದಿರೋದು ಗಣಹೋಮಕ್ಕೆ. ನೋಡ್ತಾ ಇದ್ರ, ಇಲ್ಲಿ ದೇವಸ್ಥಾನದಲ್ಲಿ ಎಲ್ಲ ಕೂಡ ಇತ್ತು. ಸೊ ಇಲ್ಲೇ ಮಾಡಿರುವಂಥದ್ದು. ಪ್ರತಿ ವರ್ಷ ಮನೇಲಿ ಮಾಡಬೇಕಾದ್ರೆ ಇನ್ನೂ ಸಖತ್ತಾಗಿರೋದು. ಒಂದಿಷ್ಟು ಜನಕ್ಕೆ ಊಟ ಹಾಕಿ ಎಲ್ಲ ಮಸ್ತ್ ಮಾಡ್ತಿದ್ವಿ. ಬಟ್ ಚಿಕ್ಕಮ್ಮ ಎಲ್ಲ ಇರ್ತಿದ್ರು. ಬಟ್ ಈ ಸಲ ಯಾರೂ ಇರಲಿಲ್ಲಾಗಿತ್ತು. ಹಾಗಾಗಿ ಮತ್ತೆ ದೇವಸ್ಥಾನದಲ್ಲೇ ಮಾಡಿಬಿಡೋಣ ಅಂತ ಒಂದೇ ದಿವಸ ಡಿಸೈಡ್ ಮಾಡಿ ಬಂದಿರುವಂಥದ್ದು. ಇನ್ನು ಹೋಮಕ್ಕೆ ಆಲ್ರೆಡಿ ಸ್ಟಾರ್ಟ್ ಮಾಡಿದರು ಭಟ್ರು. ನೀವು ನೋಡ್ಕೊಬಂದ್ಬಿಡಿ ಹೇಗಾಯಿತು ಅಂತ ಹೇಳಿ. ಇನ್ನು ಸುಮಾರು ಜನ ಪ್ರಸಾದ ಕೇಳ್ಬೋದು, ಬಟ್ ಪ್ರಸಾದ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿತ್ತು. ಹಾಗಾಗಿ ಈ ಸಲ ಮಿಸ್ ಆಯಿತು. ನೆಕ್ಸ್ಟ್ ವರ್ಷ ವ್ಲಾಗ್ ಮಾಡಬೇಕಾದ್ರೆ ಮಿಸ್ ಮಾಡದೆ ಕರಿತೀನಿ, ಎಲ್ಲರೂ ಬಂದುಬಿಡಿ ಅಂತ ಹೇಳ್ತಾ, ಇನ್ನೇನು ಆಲ್ರೆಡಿ ಪೂಜೆ ಸ್ಟಾರ್ಟ್ ಆಯಿತು. ಸೊ ನಾವು ಕೂಡ ಪೂಜೆ ಕೂತಿದ್ವಿ. ಆದರೆ ಇಲ್ಲಿ ಎಲ್ಲ ಕಡೆ ಓಪನ್ ಇದ್ದಕ್ಕೆ ಹೊಗೆ ಜಾಸ್ತಿ ತುಂಬ್ತಾ ಇರಲಿಲ್ಲ. ಬಟ್ ನಮ್ಮನೆಲ್ಲ ಮಾಡಿಸಿದಾಗ ಫುಲ್ಲು ಹೊಗೆ ಇರ್ತಿತ್ತು. ಲೈಕ್ ಆ ಫುಲ್ ಕಣ್ಣೆಲ್ಲ ತೊಳೆದು ಹೋಗ್ತಿತ್ತು. ಅದರೊಳಗೂ ಮಾಡಿರುವಂಥ ಪಾಪ ಕರ್ಮ ಎಲ್ಲ ಹೋಗ್ತದೆ ಅಂತ ಹೇಳ್ತಾಯಿದ್ರು ಮನೇಲಿ. ಸೊ ಅದು ಈ ಸಲ ಮಿಸ್ ಆಗೋಯ್ತು.
ಈಶಾನಪರ್ಯಂತಂ ತ್ರಿಪರಿಯುಷ್ಯ ತ್ರಿಪರಿಸ್ವೀರ್ಯ ಪರಿಗೃಣಾತಿ. ಪ್ರಾರ್ಥನಾ ಸಾಧನಕಾಲೆ ರೋಹಿಣಿ ಪಾತ್ರಮುತ್ತಾನಂ ಕೃತ್ವಾ ಸ್ವಾಹ ಪ್ರಜಾಪತೇ ನಾಮ ಯನ್ಮಾಪ್ನುವಂತ ಜಾತವೇದಾಗಣಿ ಸ್ವಾಹ. ಪುನರಗ್ನಿಶ್ಚಕ್ಷುರ್ದಾ ಪುನರೋ ಬೃಹಸ್ಪತಿ ಪುನರ್ಮೇಶ್ವರಾನುತಮಸ್ಸೋ ಸ್ವಾಹ. ಅಗ್ನೀಂದ್ರ ಬೃಹಸ್ಪತಿ ಶುಭ್ರೇತನ್ನ ಮಮ ಅಗ್ನೇನ್ ನಾಮ. ಓಂ ಯಮಾಯ ಸ್ವಾಹ ಯಮಾಯ ನಾಮ ಅಪಸ್ಪೃಶ್ಯ. ಓಂ ನಿರತಯೇ ಸ್ವಾಹ ನಿರತಯೇ ನಾಮ. ಓಂ ಅಪಸ್ಪೃಶ್ಯ. ಓಂ ವರುಣಾಯ ಸ್ವಾಹ ವರುಣಾಯ ನಾಮ. ಓಂ ವಾಯವೇ ಸ್ವಾಹ ವಾಯು ನಾಮ. ಓಂ ಆಪ್ಯಾಸಮಿತೆ ದೃಷ್ಟ್ವಾ ಯನ್ಮಾತೃಂ ನಂ ಪೃಥಿವ್ಯಾತ್ಮೇನ್ಮಾ ಗಂಧಂ ಕಲ್ಪಯಾಮಿ ಕಮಾಕಾಶಾತ್ಮೇ ಪಂಚೋಪಚಾರ ಪೂಜಾಂ ಸಮರ್ಪಯಾಮಿ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮೇವ ಶಮಾನಯ ಸ್ವಾಹಾ ಸ್ವಾಹಾ. ಮಹಾಗಣಪತಯೇ ನಮಃ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಕ್ಲೀಂ ಶಮಾನಯ ಸ್ವಾಹಾ ಸ್ವಾಹಾ. ಮಹಾಗಣಪತಯೇ ನಮಃ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರಮೇ ಶಮಾನಯ ಸ್ವಾಹಾ ಸ್ವಾಹಾ. ಮಹಾಗಣಪತಯೇ ನಮಃ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮೇವ ಶಮಾನಯ ಸ್ವಾಹಾ ಸ್ವಾಹಾ. ಮಹಾಗಣಪತಯೇ ನಮಃ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರಮೇ ಶಮಾನಯ ಸ್ವಾಹಾ ಸ್ವಾಹಾ. ಮಹಾಗಣಪತಯೇ ನಮಃ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರಮೇ ಶಮಾನಯ ಸ್ವಾಹಾ ಸ್ವಾಹಾ. ಮಹಾಗಣಪತಯೇ ನಮಃ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮೇವ ಶಮಾನಯ ಸ್ವಾಹಾ ಸ್ವಾಹಾ. ಮಹಾಗಣಪತಯೇ ನಮಃ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರಮೇ ಶಮಾನಯ ಸ್ವಾಹಾ ಸ್ವಾಹಾ. ಮಹಾಗಣಪತಯೇ ನಮಃ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ಶಮಾನಯ ಸ್ವಾಹಾ ಸ್ವಾಹಾ. ಮಹಾಗಣಪತಯೇ ನಮಃ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ.
ನೀ ಮುಟ್ಟು, ನೀ ಮುಟ್ಟಿದ್ಯಾ?
ಅವರು ಕರೆಕ್ಟ್ ಟೈಮ್ ಅದು ಗೊತ್ತು ನೋಡಿ, ಬಂದಾಗ ಕರೆಕ್ಟ್ ಅವರು.
ಅದು ಹೋಮ
ಇನ್ನೊಬ್ಬ
ಕ್ರೈಸ್ತ.
ಗ್ರಹಣ ಹುತಾಶನ ತೇನ ಮೇ ಸುಫಲ ಅವಾಪ್ತಿ ಭವೇತ್.
ಹುತಾಶನ ತೇನ ಮೇ ಸುಫಲ ಅವಾಪ್ತಿ ಭವೇತ್ ಜನ್ಮನಿ ಜನ್ಮನಿ ಯಜ್ಞೇಶ್ವರಾಯ ನಮೋ ನಮಃ.
ಜನ್ಮನಿ ಜನ್ಮನಿ ಯಜ್ಞೇಶ್ವರಾಯ ನಮೋ ನಮಃ.
ಪೂರ್ಣಫಲಂ ಸಮರ್ಪಯಾಮಿ.
ಪೂರ್ಣಫಲಂ ಸಮರ್ಪಯಾಮಿ.
ಪ್ರಾರ್ಥನೆ ಮಾಡ್ಕೊಳ್ಳಿ. ಮಹಾಗಣಪತಿಯಲ್ಲಿ ಮಾಡುವಂತಹ ಗಣಹೋಮದಿಂದಾಗಿ ಸಂಪೂರ್ಣವಾದಂತಹ ಸಂತೃಪ್ತಿಯನ್ನು ಹೊಂದಿದ ಮಹಾಗಣಪತಿಯ ಪೂರ್ಣಾನುಗ್ರಹ ಆಗುವಂತೆ ಆಗಲಿ. ಯಾವುದೇ ರೀತಿಯಾದಂಥ ವಿಘ್ನ ತೊಂದರೆ ಇದ್ರೂ ಕೂಡ ಅವೆಲ್ಲವೂ ದೂರವಾಗಲಿ. ವಿಘ್ನವನ್ನ ಕೊಡುವ ನೀನೇ, ವಿಘ್ನ ನಿವಾರಣೆ ಮಾಡಿ ನೀನೇ. ಆದ್ದರಿಂದ ಸಕಲ ಕಾರ್ಯದಲ್ಲೂ ನಿರ್ವಿಘ್ನತೆ ಒದಗಿ ಮಹಾಗಣಪತಿ ಪೂರ್ಣಾನುಗ್ರಹ ಇದ್ದು ನಮಗೂ ನಮ್ಮ ಕುಟುಂಬಕ್ಕೂ ಉತ್ತರೋತ್ತರ ಅಭಿವೃದ್ಧಿ ಆಗುವಂತೆ ಆಗಲಿ. ಮಾಡ್ತಿರುವಂತಹ ಉದ್ಯೋಗ ವ್ಯಾಪಾರದಲ್ಲಿ ದಿನೇ ದಿನೇ ಅಭಿವೃದ್ಧಿ ಆಗಲಿ, ಅಧಿಕವಾದಂಥ ಲಾಭ ಬರುವಂತೆ ಮಹಾಗಣಪತಿಯ ಪೂರ್ಣಾನುಗ್ರಹ ಆಗುವಂತೆ ಆಗಲಿ ಪ್ರಾರ್ಥನೆ ಮಾಡ್ಕೊಂಡು ಫಸ್ಟಿಗೆ ಕಾಯಿ ಹಾಕುದು. ಓಂ ಯಾ ಫಲಿನೀರ್ಯಾ ಫಲಾಪುಷ್ಪಾಶ್ಚ ಪುಷ್ಪಣೀ ಬೃಹಸ್ಪತಿ ಪ್ರೋತಾಸ್ಥಾನೋ ಮುಂಚಂತು ಕುಮಸಃ. ಓಂ ಓಷಧಯ ಸಂವಹಂತೆ ಸೋಮೇನ ಸಹ ರಾಜ್ಞಾ ಸ್ಮೇ ಕರೋತಿ ಬ್ರಾಹ್ಮಣ ಸಮ್ರಾಜನ್ ಪಾರಯಾಮಸಿ ಸ್ವಾಹ. ಓಷಧೀಭ್ಯ ಇದನ್ನ ಮಮ. ಹಂಗೆ ಎಲ್ಲರೂ ಎದ್ದು ನಿಂತ್ಕೊಳ್ಳಿ.
ಹ್ಮ್.
ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಪವಿತ್ರಂ ಸಮರ್ಪಯಾಮಿ, ಅಮೃತಂ ಸಮರ್ಪಯಾಮಿ, ಸ್ನಾనం ಸಮರ್ಪಯಾಮಿ, ಸ್ನಾనం ಸಮರ್ಪಯಾಮಿ, ಪುಷ್ಪಾಂ ಸಮರ್ಪಯಾಮಿ, ಕರಿಷ್ಯೆ. ಓಂ ದೇವಸತ್ವಾಸನೋಪಾಭ್ಯಾಂ ಪುಷ್ಪಸ್ತಾಭ್ಯಾಂ ನೈವೇದ್ಯಾಪಿ ಷಡ್ರೂಪಸಹಿತ ಪಂಚಕಾದ್ಯ ನಾನಾವಿಧ ನೈವೇದ್ಯಂ ನಿವೇದಯಾಮಿ ಸ್ವಾಹ. ಓಂ ಪ್ರಾಣಾಯ ಸ್ವಾಹ, ಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸಮಾನಾಯ ಸ್ವಾಹ. मध्ये ಪುತ್ರಪಾನೀಯಂ ಸಮರ್ಪಯಾಮಿ. ದೇವತಾಭ್ಯೋ ನಮಃ. ಪಶ್ಚಾತ್ ಮಂಗಳಾನಿ ಭವಂತು. ಮಂಗಳನೀರಾಜಯಿಷ್ಯೆ. ಓಂ ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖೋ ವಿಶ್ವತೋ ಹಸ್ತಮುತ ವಿಶ್ವತಸ್ಪಾತ್ ಸಂಬಾಹುಭ್ಯಾಂ ನಮತಿ ಸಂವತ್ಸರೈರ್ದ್ಯಾವ ಪೃಥಿವೀ ಜನಯನ್ ದೇವ ಏಕಃ. ಓಂ ಆಶಾಸ್ತೆ ಸಮಾನೋ ಧ್ರುವಾಯುರಾಶಾಸ್ತೆ ಪುತ್ರದಾಸ್ತಮಾಶಾಸ್ತಾತ್ಮಸ್ಯಾಮಾಶಾಸ್ತೆ ದಿವ್ಯಂಧಾಮಾಶಾಸ್ತೆ ವಿಶಂತೆ ಮಾಶಾಸ್ತೆ ಧನೇನ ವಿಶಾಖಾಸ್ತೆ ತದಶ್ಚಾತ್ ದೇವಾನಾಸಂತಾಂ ಸವಿತರ್ದೇವೋ ದೇವೇಭ್ಯೋ ದೇವಯಮಗ್ನೇರ್ಮಾನುಷಾಃ ಇಷ್ಟಂಚ ಪೀತಂಚ ವೇದನೋದ್ಯಾವಾ ಪೃಥಿವ್ಯಗುಮದುಸ್ವಾತಾಂ ಯಗತಿರ್ವಾಮಸ್ವೇದಂಚ ನಮೋ ದೇವೇಭ್ಯಃ. ತಾನ್ ಹಿರಣ್ಯೇಶ್ಚಾಗತೆ ಇಮಾನ್ ಜನತಾಗಂ ಸಂಗೃಹ್ಣಾನೀತಿ ದ್ವಾದಶಾಪಿತ್ನಿ ದಶನಾ ಭವತಿ ದ್ವಾದಶಮಾಸಾಃ ಸಂವತ್ಸರಃ ಸಂವತ್ಸರಮೇವಾವರುಂಧೆ ಮೌಂಜೇ ಭವತಿ ಊರ್ಜ ಊರ್ಜಾಃ ಊರ್ಜಮೇವಾವರುಂಧೆ ಚಿತ್ರಾ ನಕ್ಷತ್ರಂ ಭವತಿ ಚಿತ್ರಂ.
ಎಷ್ಟು? ಹಾಂ, ಒಂದು ಫೋಟೋ ತೆಗಿಬೇಕಾ? ಇನ್ನು ಪೂಜೆ ಎಲ್ಲ ಮುಗೀತು. ಸೊ ನಾವು ಕೂಡ ಹೊರಡೋ ಟೈಮ್ ಆಯಿತು. ನೋಡ್ತಾ ಇದ್ರಾ, ಇಲ್ಲಿರೋದು ನಮ್ಮ ಟ್ಯೂಷನ್ ಮಕ್ಕಳು, ಹಾಗೆ ಸನಾ ತಂಗಿ ಎಲ್ಲ ಬಂದಿದ್ದರು. ಸೊ ಎಲ್ಲ ಜೊತೆಗೂ ಮಾತಾಡಿಸಿ ಪ್ರಸಾದ ಕೊಟ್ಟು ನಾವು ಕೂಡ ಪ್ರಸಾದ ಸ್ವೀಕರಿಸಿದ್ವಿ. ಅಂತೂ ಇಂತೂ ಸಖತ್ ಖುಷಿ ಆಯಿತು ಕಣ್ರಿ. ಯಾಕಂದರೆ after so many long time ಅಂತಲೇ ಹೇಳ್ಬೋದು. ಯಾಕಂದರೆ ಮೆನಿ ಲಾಂಗ್ ಟೈಮ್ಸ್, ಯಾಕಂದರೆ ಆಫ್ಟರ್ ಫೈವ್ ಇಯರ್ಸ್ ನಾವಿಲ್ಲಿ ಮಾಡ್ತಿರುವಂಥದ್ದು. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ನಿಮ್ಮ ಒಂದು ಸಪೋರ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಯಾವಾಗಲೂ ಇರಲಿ ಅಂತ ಹೇಳ್ತಾ, ಸೊ ನಾವು ಕೂಡ ನಂತರ ಮಾಸ್ತಮ್ಮನ ಕಟ್ಟೆಯಲ್ಲಿ ಪೂಜೆ ಮಾಡಿಕೊಟ್ರು. ಸೊ ಅಲ್ಲಿ ಮಾಸ್ಟರ್ ಕಟ್ಟೆಯಲ್ಲಿ ಪೂಜೆ ಮುಗಿಸಿ ಅಲ್ಲಿ ಕೂಡ ಮಂಗಳಾರತಿ ತಗೊಂಡು ಭಟ್ರಿಗೆ ಹಾಗೆ ಕಾಣಿಕೆ ಎಲ್ಲ ಕೊಟ್ಟು ನಾವು ಕೂಡ ಹೊರಡೋ ಟೈಮ್ ಆಯಿತು. ಜೊತೆಗೆ ನಿಮಗೂ ಎಲ್ಲರಿಗೂ ಕೂಡ ಸತ್ಯನಾರಾಯಣ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಆಯುಷ ಆರೋಗ್ಯ ಹಾಗೂ ಐಶ್ವರ್ಯನ ಕೊಟ್ಟು ಸದಾ ಕಾಪಾಡಲಿ. ಜೊತೆಗೆ ನೆಮ್ಮದಿ ತುಂಬ ಮುಖ್ಯ, ನೆಮ್ಮದಿ ಕೂಡ ಸದಾ ಇರಲಿ ಅಂತ ಹೇಳ್ತಾ ನಾವು ಕೂಡ ಪೂಜೆ ಎಲ್ಲ ಮುಗಿಸಿ ನೋಡ್ತಾ ಇದ್ರ ಪ್ರಸಾದ. ಸೊ ಪ್ರಸಾದ ಸೆಷನ್ ಯಾವಾಗಿದ್ರೂ ನೋಡಿ, ಸತ್ಯನಾರಾಯಣ ಸ್ವಾಮಿ ಪೂಜೆ ಪ್ರಸಾದ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಸೊ ನನ್ನ ತಂಗಿ ಅದೇ ಅಂತಿದ್ಲು, ಅಕ್ಕ ಇನ್ನೊಂಚೂರು ಜಾಸ್ತಿ ಮಾಡಿಸೋದೆಲ್ಲ ಫುಲ್ ತಿನ್ಬೋದಿತ್ತು ಅಂತ ಹೇಳಿ. ಇನ್ನು ಈ ಒಂದು ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. ಜೊತೆಗೆ ನಿಮ್ಮ ಒಂದು ಸಪೋರ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಯಾವಾಗಲೂ ಇರಲಿ ಅಂತ ಹೇಳ್ತಾ, keep on supporting and sharing ಅಂತ ಹೇಳ್ತಾ, ಟಾಟಾ.